ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ಎಪ್ಪತ್ತೆಂಟು. ಖಂಡಿತ ನಿನ್ನ ಮದುವೆ ಆ ಹುಡುಗನ ಜೊತೆ ನಡೆಯಲ್ಲ. ನಿನ್ನ ಸಹಾಯಕ್ಕೆ ನಿನ್ನ ಜೊತೆ ಈ ಅಮ್ಮ ಇರ್ತಾಳೆ ಕಂದ. ನಿನ್ನ ಜೀವನ ಹಾಳಾಗೋಕೆ ನಾನಂತೂ ಖಂಡಿತ ಬಿಡಲ್ಲ ಎಂದು ತಾಯಿಯ ಬಾಯಿಂದ ಬಂದ ಮಾತು ಕೇಳಿ ಸನ್ನಿಧಿ ಬೆಚ್ಚಿ ಬಿದ್ದಿದ್ದಳು. ತಾಯಿಯನ್ನು ಬಿಗಿಯಾಗಿ ಅಪ್ಪಿ ಹಿಡಿದುಕೊಂಡು ಅವರ ಎದೆಯಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅತ್ತಿದ್ದಳು ಸನ್ನಿಧಿ. ಜಯಂತಿಯವರು ಕುಸುಮಾ ಬಳಿ ಹೇಳುತ್ತಿದ್ದರು, ನಂಗೆ ನಂಬೋಕೆ ಆಗ್ತಾ ಇಲ್ಲ. ನನ್ನ ಮಗಳು ನಿಮ್ಮ ಮಗನ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದಾಳೆ. ಅವಳಿಗೆ ಈ ಮದುವೆ ಸ್ವಲ್ಪನೂ ಇಷ್ಟ ಇಲ್ಲ. ಪಾಪ ಆ ಮಗುವಿನ ಸಂಕಟ ನೋಡೋಕಾಗ್ತಾ ಇಲ್ಲ ನನ್ನ ಕೈಯಲ್ಲಿ. ಮದುವೆಗೆ ಇನ್ನೂ ಹೆಚ್ಚು ದಿನ ಕೂಡ ಇಲ್ಲ. ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಎಂದು ಕುಸುಮಾ ಅವರ ಬಳಿ ಹೇಳಿಕೊಂಡು ಕಣ್ಣೀರಿಟ್ಟರು ಜಯಂತಿ. ಅಂದರೆ ಇಲ್ಲಿ ತಪ್ಪು ವಿಶ್ವನಾಥ್ದಲ್ಲ, ತಮ್ಮ ಪತಿಯದು ಎಂದು ಗೊತ್ತಾಗಿತ್ತು ಜಯಂತಿಗೆ. ಛೆ, ಎಂಥ ಕೆಲಸ ಆಗೋಯ್ತು. ನೀವು ಹೇಳ್ತಾ ಇರೋದು ನಿಜಾನಾ? ನಂಗೆ ನಂಬೋಕೆ ಆಗ್ತಾ ಇಲ್ಲ. ಹಾಗಾದ್ರೆ ನಿಮಗೆ ಇದುವರೆಗೂ ಸನ್ನಿಧಿಯ ಮದುವೆ ವಿಚಾರ ಏನೂ ಗೊತ್ತೇ ಆಗ್ಲಿಲ್ವಾ? ನಮ್ಮನೆಯವರು ತಿಳಿಸೇ ಇಲ್ವಾ? ನಮ್ಮೆಜಮಾನ್ರು ಜಾತಕದಲ್ಲಿ ಹೊಂದಾಣಿಕೆ ಆಗ್ ಆಗ್ತಾ ಇಲ್ಲ, ಅವರಿಬ್ಬರ ಮದುವೆ ಆದ್ರೆ ವೇದಾಂತ್ಗೆ ಗಂಡಾಂತರ ಇದೆ ಅಂತ ಹೇಳಿದಾಗ ಸಾನು ತುಂಬ ಅಪ್ಸೆಟ್ ಆಗಿಬಿಟ್ಟಿದ್ಲು. ಆಮೇಲೆ ನಿಧಾನವಾಗಿ ಅವನಿಂದ ದೂರ ಆಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ಲು. ಆದರೆ ಅವಳಿಂದ ಅದು ಸಾಧ್ಯನೇ ಆಗ್ತಾ ಇರಲಿಲ್ಲ. ವೇದಾಂತ್ನ ಹೊರತು ಬೇರೆ ಯಾರನ್ನ ನಾನು ಈ ಜನ್ಮದಲ್ಲಿ ಮದುವೆನೇ ಆಗಲ್ಲ ಅಂತ ತುಂಬ ಹಠ ಹಿಡಿತಾ ಇದ್ಲು. ಆದರೆ ನಮ್ಮನೆಯವರು ಕೇಳಬೇಕಲ್ಲ, ಆತುರ ಆತುರವಾಗಿ ಮದುವೆ ನಿಜ ಮಾಡಿಯೇ ಬಿಟ್ಟರು. ನನ್ನ ಕಂದನ ನೋವು ನೋಡೋಕ್ಕಾಗಲ್ಲ ಅಂತ ನಾನು ಇವತ್ತು ದೇವರ ಹತ್ರ ನನ್ನ ಮಗಳ ವೈವಾಹಿಕ ಜೀವನ ಸುಖವಾಗಿರಲಿ ಅಂತ ಕೇಳ್ಕೊಳ್ಳೋಕೆ ಅಂತಾನೆ ಬಂದೆ. ಅವಳಪ್ಪ ಅವರ ಹಠ ಗೆಲ್ಲಬೇಕು ಅಂತ ಮಗಳ ಜೀವನಾನೇ ಬಲಿ ಕೊಡೋಕೆ ತಯಾರಾಗಿದ್ದಾರೆ ಅಂತ ಅಂದ್ಕೊಂಡಾಗ ನನಗೆ ನಿಜವಾಗ್ಲೂ ನಂಬೋಕೆ ಸಾಧ್ಯ ಆಗ್ತಾ ಇಲ್ಲ. ಜಯಂತಿಯವರ ಮನಸ್ಸಿಗಂತೂ ಇಂದು ತುಂಬ ಬೇಸರವಾಯಿತು. ಹಾಗೆಂದು ಕುಸುಮಾ ಅವರ ಬಳಿ ಹೇಳುವಾಗ ಜಯಂತಿಯವರ ಕಣ್ಣಿಂದ ಕಂಬನಿ ಜಿನುಗಿತು. ನಾವು ಕನಸಲ್ಲೂ ಇಷ್ಟು ಬೇಗ ನೀವು ಮಗಳಿಗೆ ಮದುವೆ ಮಾಡ್ತೀರಿ ಅಂತ ಅಂದ್ಕೊಂಡಿರಲಿಲ್ಲ. ನಮಗೆ ವಿಷಯ ಗೊತ್ತಾಗದೇ ಇರೋದಕ್ಕೆ ಇನ್ನೊಂದು ಕಾರಣ ಅಂದರೆ ನಮ್ಮ ಮನೆಯವರು ಮತ್ತು ನನ್ನ ಮಗ ಇಬ್ಬರು ಚೆನ್ನೈಗೆ ಹೋಗಿದ್ದಾರೆ. ಅವರು ಹೋಗಿ ಏಳು ದಿನಗಳೇ ಕಳೆದವು. ಅದು ನನ್ನ ನಾದಿನಿಯ ಮಗಳು ಕಾಣಿಸ್ತಾ ಇಲ್ಲ. ಎಲ್ಲರೂ ಆ ಟೆನ್ಷನ್ನಲ್ಲಿದ್ದಾರೆ. ನಾನು ಅವರಿಗೆ ಕಾಲ್ ಮಾಡಿ ವಿಚಾರ ತಿಳಿಸ್ತೀನಿ. ಮತ್ತೆ ಹುಡುಗ ಏನು ಮಾಡ್ಕೊಂಡಿದ್ದಾನೆ? ಹುಡುಗನ ಮನೆ ಎಲ್ಲಿ? ನೀವೆಲ್ಲ ಹುಡುಗನ ಮನೆ ನೋಡ್ಕೊಂಡು ಬಂದ್ರಾ? ಕುಸುಮಾ ಅವರು ಜಯಂತಿಯವರನ್ನು ಪ್ರಶ್ನಿಸಿದಾಗ, ಇಲ್ಲ ಅತ್ತಿಗೆ, ನಮ್ಮನೆಯವರ ಫ್ರೆಂಡ್ನ ರಿಲೇಟಿವ್ ಕಡೆಯವರು ನಮ್ಮನೆಯವರ ಫ್ರೆಂಡ್ ಮೂಲಕ ಸಂಧಾನ ಬಂದಿರೋದು. ಹುಡುಗನ ತಂದೆ ತಾಯಿ ನಮ್ಮ ಮನೆಗೆ ಬಂದು ಹೋದರು. ನಾಳೆ ಹುಡುಗ ಅಮೇರಿಕದಿಂದ ಬರ್ತಾ ಇದ್ದಾನಂತೆ. ನಾಳೆ ಮಧ್ಯಾಹ್ನಕ್ಕೆ ಊಟಕ್ಕೆ ಕರೆದಿದ್ದಾರೆ. ನಾವೆಲ್ಲರೂ ಅವರ ಮನೆಗೆ ಹೋಗ್ತಾ ಇದ್ದೀವಿ. ಹುಡುಗ ಹುಡುಗಿ ಪರಸ್ಪರ ಇನ್ನೂ ಒಂದು ಬಾರಿ ಕೂಡ ನೋಡಿಲ್ಲ. ಆದರೆ ಹಿಂದಿನ ಕಾಲದ ಹಾಗೆ ಹಿರಿಯರು ನೋಡಿ ಒಪ್ಪಿ ನಿಶ್ಚಯ ಮಾಡಿರೋ ಮದುವೆ. ಹುಡುಗನ ಕಡೆಯವರು ತುಂಬ ಆತುರ ವ್ಯಕ್ತಪಡಿಸ್ತಾ ಇದ್ದಾರೆ. ನಂಗ್ಯಾಕೋ ತುಂಬ ಅನುಮಾನ ಬರ್ತಾ ಇದೆ. ನಮ್ಮನೆಯವರಿಗೆ ಹೇಳಿದರೆ ಅರ್ಥನೇ ಆಗಲ್ಲ. ನಮ್ಮನೆಯಲ್ಲಿ ಯಾರಿಗೂ ಈ ಮದುವೆ ಇಷ್ಟ ಇಲ್ಲ. ಪಾಪ ಸಾನು ಊಟ ತಿಂಡಿ ನಿದ್ದೆ ಯಾವುದು ಸರಿ ಇಲ್ಲದೆ ತುಂಬ ಬಡವಾಗ್ಬಿಟ್ಟಿದ್ದಾಳೆ. ಪಾಪ ಅವಳಿಗೆ ಎಕ್ಸಾಮ್ಗೆ ಪ್ರಿಪೇರ್ ಆಗೋಕ್ಕೂ ಆಗ್ತಾ ಇಲ್ಲ.
ಜಯಂತಿಯವರು ಹೇಳಿದಾಗ ಕುಸುಮಾ ಅವರು, ಹುಡುಗನ ಮನೆ ಅಡ್ರೆಸ್ ಇದ್ರೆ ಕೊಟ್ಬಿಡಿ. ಹುಡುಗನ ಫೋಟೋ, ಫೋನ್ ನಂಬರ್ ಎಲ್ಲ ನಂಗೆ ಕಳಿಸಿಕೊಡಿ. ನಾನು ತಿಳಿಯೋಕೆ ಪ್ರಯತ್ನ ಮಾಡ್ತೀನಿ. ನಮ್ಮನೆಯವರು ಮಗ ಇಲ್ಲದಿದ್ದರೆ ಏನಾಯ್ತಂತೆ, ಅವರ ಬಂಟರು ಇದ್ದಾರೆ, ಅವರತ್ರ ತಿಳ್ಕೊಳ್ಳೋಕೆ ಹೇಳ್ತೀನಿ. ಕುಸುಮಾ ಅವರು ಜಯಂತಿಯವರಿಗೆ ಅಭಯವಿತ್ತಾಗ. ನೀವು ಇಷ್ಟು ಹೇಳಿದ್ಮೇಲೆ ನಂಗೆ ತುಂಬಾ ಸಮಾಧಾನ ಆಯ್ತು. ಇವತ್ತು ಇವತ್ತು ನಾನು ದೇವರನ್ನ ಬೇಡ್ಕೊಂಡಿದ್ದಕ್ಕೆ ಆ ದೇವರೇ ನಿಮ್ಮ ರೂಪದಲ್ಲಿ ನಂಗೆ ಸಹಾಯ ಮಾಡೋಕೆ ಬಂದಿದ್ದಾರೆ ಅನ್ಸುತ್ತೆ ಎನ್ನುತ್ತಾ ಜಯಂತಿಯವರು ಕುಸುಮಾ ಅವರ ಕೈಯನ್ನು ತಮ್ಮ ಕಣ್ಣಿಗೆ ಒತ್ತಿಕೊಂಡರು. ಮದುವೆಗೆ ಇನ್ನು ಎಂಟು ದಿನಗಳು ಮಾತ್ರ ಇದ್ದವು. ಮರುದಿನ ಜಯರಾಮ್ ಅವರ ಮನೆಯವರು ಎಲ್ಲರೂ ವರನ ಮನೆಗೆ ಹೋಗುವವರಿದ್ದರು. ಸನ್ನಿಧಿಗೆ ಹೋಗುವ ಮನಸ್ಸೇ ಇರಲಿಲ್ಲ. ಆದರೂ ಬಲವಂತದಿಂದ ದಬ್ಬಿಸಿಕೊಂಡವಳಂತೆ ಹೊರಟು ರೆಡಿಯಾಗಿದ್ದಳು. ಅವಳು ಹಾಕಿದ ಡ್ರೆಸ್ ಕಂಡು ಜಯರಾಮ್ ಅವರು ಮಗಳ ಮೇಲೆ ರೇಗಿಕೊಂಡರು. ಆವತ್ತು ಕುಸುಮಾ ಆಂಟಿ ಕೊಟ್ಟ ಸಾರಿ ಇಲ್ವಾ, ಅದನ್ನ ಉಟ್ಕೊಂಡು ರೆಡಿಯಾಗು. ಆ ಸಾರಿಯಲ್ಲಿ ನೀನು ತುಂಬಾ ಚೆನ್ನಾಗಿ ಕಾಣಿಸ್ತೀಯ ಮಗಳ ಬಳಿ ಹೇಳಿದರು ಜಯರಾಮ್. ಪಪ್ಪಾ, ಅದು ಆಂಟಿದು. ನಾನು ಅವರ ಸೊಸೆ ಆಗ್ತೀನಿ ಅಂತ ಅವರು ಸಾರಿ, ಒಡವೆ ಎಲ್ಲ ಕೊಟ್ಟಿದ್ರು. ಆದ್ರೆ ಈಗ ಆ ಅರ್ಹತೆ ನಂಗೆ ಇಲ್ವಲ್ಲ ಅಂದ್ಮೇಲೆ ಅವರು ಕೊಟ್ಟಿರುವ ಸಾರಿ, ಒಡವೆಗಳ ಮೇಲೂ ನಂಗೆ ಯಾವ ಹಕ್ಕೂ ಇಲ್ಲ. ಕಾರಣಾಂತರಗಳಿಂದ ಅವುಗಳನ್ನ ಹಿಂದಿರುಗಿಸೋಕೆ ಸಾಧ್ಯ ಆಗ್ಲಿಲ್ಲ. ನಾಳೆನೇ ಅಣ್ಣನ ಕೈಯಲ್ಲಿ ಅದನ್ನ ಹಿಂದಿರುಗಿಸೋಕೆ ಹೇಳ್ತೀನಿ ಅವಳು ನೊಂದು ನುಡಿದಾಗ, ಈಗ ಶಾಸ್ತ್ರಕ್ಕೆ ಅಂತ ಹುಡುಗನ ಮನೆ ನೋಡೋಕೆ ಹೋಗ್ತಾ ಇರೋದಲ್ವಾ, ಮತ್ತೆ ಅಮೆರಿಕಾದಲ್ಲಿರುವ ಹುಡುಗನಿಗೆ ಸಾರಿಗಿಂತ ಮಾಡರ್ನ್ ಡ್ರೆಸ್ ಇಷ್ಟ ಆಗ್ಬಹುದು. ಅವಳಿಗೆ ಯಾವ ಡ್ರೆಸ್ ಇಷ್ಟಾನೋ ಅದನ್ನ ಹಾಕ್ಕೊಂಡು ಬರ್ಲಿ. ಎಲ್ಲ ನಿಮ್ಮ ಮೂಗಿನ ನೇರಕ್ಕೆ ಆಗ್ಬೇಕು ಅಂದ್ರೆ ಹೇಗೆ ಎಂದು ತಮ್ಮನ್ನು ಪ್ರಶ್ನಿಸದೆ, ಎದುರು ಉತ್ತರ ಕೊಡದೆ ಇದ್ದ ಪತ್ನಿ ಇಂದು ಹಾಗೆ ಹೇಳಿದಾಗ ಜಯರಾಮ್ ಅವರಿಗೆ ಅಚ್ಚರಿ ತಡೆಯಲಾಗಲಿಲ್ಲ. ಜಯರಾಮ್ ಅವರು ಸುಮ್ಮನಾದರು. ಜಯಂತಿಯವರಿಗೆ ಅಣ್ಣ ತಮ್ಮಂದಿರು ಯಾರೂ ಇಲ್ಲದ್ದರಿಂದ ಅವರ ತಂದೆ ತಾಯಿ, ಅಕ್ಕ, ಭಾವ, ಜಯರಾಮ್ ಅವರ ಒಡಹುಟ್ಟಿದವರು ಬಂದಿದ್ದರು. ಒಟ್ಟು ಹದಿನೈದು ಜನರು ವರನ ಮನೆಗೆ ಹೊರಟಿದ್ದರು. ಮಗಳ ಮುಖದಲ್ಲಿ ಅಂದು ಯಾವ ಗೆಲುವೂ ಇಲ್ಲದ್ದು ಜಯಂತಿಯವರ ಗಮನಕ್ಕೆ ಬಂದಿತ್ತು. ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿ ಹುಡುಗನ ಮನೆ ಇತ್ತು. ತರ್ಟಿ ಫೋರ್ಟಿ ಅಳತೆಯ ಸೈಟ್ನಲ್ಲಿ ಕಟ್ಟಿದ ಹಳೆಯ ಮನೆಯೊಂದರ ಮುಂದೆ ಕಾರು ನಿಂತಾಗ ಇವರೆಲ್ಲ ಇಳಿದಿದ್ದರು. ಹುಡುಗ ಅಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಅಮೆರಿಕದಿಂದ ಮೈಸೂರಿಗೆ ಬಂದಿದ್ದ. ಅವನನ್ನು ನೋಡಿದಾಗ ಸಿನೆಮಾದ ವಿಲನ್ ನೆನಪಾಗಿತ್ತು ಅಲೋಕ್ಗೆ. ಇವನನ್ನು ತನ್ನ ಭಾವ ಎಂದು ಕರೆಯುವ ಮನಸ್ಸಾಗಲಿಲ್ಲ ಅಲೋಕ್ಗೆ. ಮತ್ತೆ ತನ್ನ ಪ್ರೀತಿಯ ತಂಗಿ ಸನ್ನಿಧಿಗೆ ಪಾಪ ಅವಳ ಪರಿಸ್ಥಿತಿ ಶೋಚನೀಯವಾಗಿತ್ತು. ಹಸಿದ ಕಣ್ಣುಗಳಿಂದ ತನ್ನನ್ನೇ ನೋಡುತ್ತಿದ್ದ ರಜತ್ನನ್ನು ಕಂಡಾಗ ಅವಳ ಮೈಮೇಲೆ ಮುಳ್ಳುಗಳು ಎದ್ದಂತಾಯಿತು. ತನ್ನ ಮುಂದೆ ನಿಂತಿದ್ದ ಅಲೋಕ್ನ ಬೆನ್ನ ಹಿಂದೆ ಬಚ್ಚಿಟ್ಟುಕೊಳ್ಳಬೇಕೆನಿಸಿತು ಸನ್ನಿಧಿಗೆ. ಜಯಂತಿಗೂ ಮೊದಲ ನೋಟಕ್ಕೆ ಆ ಹುಡುಗ, ಹುಡುಗನ ಮನೆ ಯಾವುದೂ ಹಿಡಿಸಿರಲಿಲ್ಲ. ಈಗ ತಮ್ಮ ಮಗಳಿಗೆ ಇಂತಹ ಕಠಿಣ ಪರಿಸ್ಥಿತಿಯನ್ನು ತಂದೊಡ್ಡಿದ್ದಕ್ಕಾಗಿ ತಮ್ಮ ಪತಿಯ ಮೇಲೆ ಅಸಾಧ್ಯವಾದ ಸಿಟ್ಟು ಬಂದಿತ್ತು ಜಯಂತಿಗೆ. ಕಟುಕನ ಕೈಗೆ ಸಿಕ್ಕಿದ ಕುರಿಯಂತಹ ಪರಿಸ್ಥಿತಿ ಯಲ್ಲಿದ್ದಳು ಸನ್ನಿಧಿ. ಎಲ್ಲರೂ ಅವರ ಮನೆಯೊಳಗೆ ಹೋಗಿ ಕುಳಿತರು. ಅತಿಥಿ ಸತ್ಕಾರವಾದ ಬಳಿಕ ಹುಡುಗನ ತಂದೆ ವಸಂತ್ ಮತ್ತು ತಾಯಿ ಮಾಲಿನಿ ಅವರು ತಮ್ಮ ಮಗನನ್ನು ಇವರಿಗೆ ಪರಿಚಯ ಮಾಡಿಸಿದರು. ಪರಸ್ಪರ ಪರಿಚಯವಾಯಿತು. ರಜತ್ನ ಹಸಿದ ನೋಟ ತನ್ನ ಮೇಲಿರುವುದನ್ನು ಕಂಡು ಸನ್ನಿಧಿ ತನ್ನ ದುಪಟ್ಟಾವನ್ನು ಸರಿಪಡಿಸಿಕೊಂಡಳು. ಇದುವರೆಗೂ ಹೆಣ್ಣು ಮಕ್ಕಳನ್ನೇ ಕಾಣದಂತೆ ತನ್ನನ್ನೇ ತಿಂದು ಹಾಕುವಂತೆ ನೋಡುವವನ ದೃಷ್ಟಿ ಅವಳಿಗೆ ಸ್ವಲ್ಪವೂ ಹಿಡಿಸಿರಲಿಲ್ಲ. ಅವನ ದೃಷ್ಟಿ ಅವಳಿಂದ ಒಂದಿಂಚೂ ಅತ್ತಿತ್ತ ಕದಲುತ್ತಿರಲಿಲ್ಲ.
ಅವಳ ದೇಹವನ್ನು ಕಣ್ಣಲ್ಲೇ ಇಂಚಿಂಚಾಗಿ ನುಂಗುವಂತೆ ಭಾಸವಾಗುತ್ತಿತ್ತು ಸನ್ನಿಧಿಗೆ. ಥೂ, ನಾನು ಯಾಕಾದ್ರೂ ಇಲ್ಲಿಗೆ ಬಂದೆನೋ? ಇವನ ನೋಟವನ್ನೇ ಎದುರಿಸಲಾಗುತ್ತಿಲ್ಲ. ಇನ್ನು ಇವನನ್ನು ಮದುವೆಯಾಗಿ ಜೀವನಪೂರ್ತಿ ಇವನೊಂದಿಗೇ ಇರಬೇಕೆಂದರೆ? ಪಾಪ ಅವಳ ಸಂಕಟ ಆಡುವಂತಿಲ್ಲ, ಅನುಭವಿಸುವಂತಿಲ್ಲ. ನಮ್ಮ ಹುಡುಗನಿಗೆ ನಿಮ್ಮ ಹುಡುಗಿ ಹತ್ತಿರ ಮಾತಾಡ್ಬೇಕಂತೆ ಎಂದು ಹುಡುಗನ ತಾಯಿ ಹೇಳಿದಾಗಲಂತೂ ಅವಳ ಪರಿಸ್ಥಿತಿ ಶೋಚನೀಯವಾಗಿತ್ತು. ಆಗ ಜಯಂತಿಯವರು ಮಗಳ ಸಹಾಯಕ್ಕೆ ಬಂದಿದ್ದರು. ನನ್ನ ಮಗಳಿಗೆ ಹುಡುಗರ ಜೊತೆ ಮಾತಾಡಿ ಅಭ್ಯಾಸ ಇಲ್ಲ. ಕಾಲೇಜ್ಗೆ ಹೋಗುವಾಗಲೂ ಹುಡುಗರ ಜೊತೆ ಗೆಳೆತನ ಬೆಳೆಸಬಾರದು, ಅವರ ಜೊತೆ ಮಾತಾಡಬಾರದು ಅಂತ ಹೇಳಿ ಬೆಳೆಸಿದೀನಿ. ಹುಡುಗರನ್ನು ಕಂಡ್ರೆ ತುಂಬಾ ಭಯ ಪಡ್ತಾಳೆ. ನೀವು ಏನ್ ಮಾತಾಡ್ಬೇಕಾದ್ರೂ ಇಲ್ಲೇ ಮಾತಾಡಿ, ನಾನು ಅವಳ ಜೊತೆಗೇ ಇರ್ತೀನಿ ಎಂದಾಗ ಸನ್ನಿಧಿ ಕೃತಜ್ಞತೆಯಿಂದ ತಾಯಿಯತ್ತ ನೋಟ ಬೀರಿದಳು. ರಜತ್ಗೆ ಸನ್ನಿಧಿಯ ಕೈಯನ್ನು ಸವರುವ, ಕೆನ್ನೆಗೆ ಮುತ್ತಿಡುವ ಬಯಕೆ ಉಂಟಾಗುತ್ತಿತ್ತು. ಆದರೆ ಅವಳ ತಾಯಿ ಅವಳ ಜೊತೆಯೇ ಇದ್ದಾಗ ಆ ರೀತಿ ವರ್ತಿಸಲು ಸಾಧ್ಯವಿಲ್ಲವಲ್ಲ. ಅವನು ಮನದಲ್ಲೇ ಅವಳ ತಾಯಿಯನ್ನು ಶಪಿಸುತ್ತಿದ್ದ. ವಾಟ್? ಹಾಗಂದ್ರೆ ಹೇಗೆ? ಈಗಿನ ಕಾಲದಲ್ಲಿ ಇಂತಹ ಹುಡುಗಿಯರೂ ಇರ್ತಾರಾ? ಸನ್ನಿಧಿ, ನೀನು ತುಂಬಾ ಸೋಷಿಯಲ್ ಆಗೋದು ಕಲೀಬೇಕು. ಅಮೆರಿಕದಲ್ಲಿ ಹೀಗಿದ್ರೆ ಆಗಲ್ಲ, ಗುಡ್ಡಿ ಗುಡ್ಡಿ ಟೈಪ್ ಇದ್ರೆ ಆಗಲ್ಲ. ಇರ್ಲಿ, ಹುಡುಗಿ ತುಂಬಾ ಮುದ್ದಾಗಿದ್ದಾಳೆ. ನಂಗೆ ಇಷ್ಟ ಆದ್ಲು. ಮದುವೆ ಆದ್ಮೇಲೆ ನಂಗೆ ಹೇಗೆ ಬೇಕೋ ಹಾಗೆ ನಾನು ಪಳಗಿಸ್ಕೋತೀನಿ. ನಂಗೆ ಹೇಗ್ಬೇಕೋ ಹಾಗೆ ಅವಳನ್ನ ಚೇಂಜ್ ಮಾಡ್ಕೋತೀನಿ. Don't worry. ಅವನ ಮಾತುಕತೆಯು ಅವಳಿಗೆ ಇಷ್ಟವಾಗಲಿಲ್ಲ. ತಾನು ಹೇಗಿದ್ದೇನೋ ಹಾಗೆಯೇ ನನ್ನನ್ನು ಆಕ್ಸೆಪ್ಟ್ ಮಾಡುವವನು ಬೇಕಾಗಿದ್ದ. ಬದಲಾಗಿ ತನ್ನನ್ನು ಅವನಿಗೆ ಬೇಕಾದಂತೆ ಬದಲಾಯಿಸಲು ತಾನೇನು ಮಣ್ಣಿನ ಬೊಂಬೆಯೇ? ಎಂದು ಮನದಲ್ಲೇ ಅಂದುಕೊಂಡಳು ಸನ್ನಿಧಿ. ಅಷ್ಟರಲ್ಲಿ ಅವನಿಗೆ ಯಾವುದೋ ಕಾಲ್ ಬಂದಿದ್ದರಿಂದ ಅಲ್ಲಿಂದ ಎದ್ದು ಹೊರಟಿದ್ದ ರಜತ್. ಅವನು ಅವರ ಎದುರಿನಿಂದ ಹೋದ ಬಳಿಕ ಸನ್ನಿಧಿ ನಿಟ್ಟುಸಿರೊಂದನ್ನು ಬಿಟ್ಟಿದ್ದಳು. ಈ ಮದುವೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ? ಹಾಗೇನಾದರೂ ಆಗಬೇಕಿದ್ದಲ್ಲಿ ತನ್ನ ತಂದೆಗೆ ದೇವರು ಒಳ್ಳೆಯ ಬುದ್ಧಿಯನ್ನು ಕೊಡಬೇಕು ಎಂದಷ್ಟೇ ಯೋಚಿಸುತ್ತಿದ್ದಳು. ಎಲ್ಲ ತುಂಬಾ ಅರ್ಜೆಂಟಲ್ಲಿ ಆಗಿರೋದ್ರಿಂದ ಉಂಗುರ ತೊಡಿಸುವ ಶಾಸ್ತ್ರ ಮಾಡೋಕೆ ಆಗ್ಲಿಲ್ಲ. ನಾವು ಮೊನ್ನೆ ಬಂದಿದ್ದಾಗ ಅವಳ ಬೆರಳಿನ ಅಳತೆ ತಗೊಳ್ಳೋಕೆ ಮರೆತುಬಿಟ್ವಿ. ಆದ್ರೆ ಏನಂತೆ, ಇವತ್ತೇ ಅಳತೆ ತಗೊಳ್ಳೋಣ. ಇನ್ನು ಮೂರು ದಿನಕ್ಕೆ ನನ್ನ ಮಗನ ಬರ್ತ್ಡೇ ಇದೆ. ಆವತ್ತೇ ಉಂಗುರ ತೊಡಿಸೋ ಶಾಸ್ತ್ರ ಮಾಡಿಬಿಡೋಣ ಹುಡುಗನ ತಾಯಿ ಮಾಲಿನಿ ಹೇಳಿದರು. ಸನ್ನಿಧಿಯ ಉಂಗುರದ ಬೆರಳಲ್ಲಿ ಈಗಲೂ ವೇದಾಂತ್ ತೊಡಿಸಿದ್ದ ಎಮರಾಲ್ಡ್ ಸ್ಟೋನ್ಗಳಿದ್ದ ಉಂಗುರ ಇತ್ತು. ಅದನ್ನು ತೆಗೆಯುವ ಮನಸ್ಸಿಲ್ಲ ಅವಳಿಗೆ. ಅಂದು ಊಟಕ್ಕೆ ಕೂರುವಾಗಲೂ ಬೇಕೆಂದೇ ರಜತ್ ಅವಳ ಮುಂದೆಯೇ ಕುಳಿತು ಅವಳನ್ನೇ ನೋಡುತ್ತಾ ತುಂಟ ನಗು ನಗುತ್ತಾ ಅಶ್ಲೀಲವಾದ ಜೋಕ್ಸ್ಗಳನ್ನು ಹೇಳುತ್ತಾ ತನ್ನೊಂದಿಗಿದ್ದವರನ್ನು ನಗಿಸುತ್ತಾ ಊಟ ಮಾಡುತ್ತಿದ್ದ. ಸನ್ನಿಧಿಗೆ ತುತ್ತು ಬಾಯಿಗಿಡಲಾಗುತ್ತಿರಲಿಲ್ಲ. ಆದರೂ ಹೇಗೋ ಊಟದ ಶಾಸ್ತ್ರ ಮಾಡಿ ಅವರ ಮನೆಯಿಂದ ಹೊರಡುವವರೆಗೂ ಬೆಂಕಿಯಲ್ಲಿ ಬಿದ್ದವಳಂತೆ ಚಡಪಡಿಸುತ್ತಿದ್ದಳು ಸನ್ನಿಧಿ. ಅಂದು ಮನೆಗೆ ಬಂದವಳು ತನ್ನ ರೂಮ್ಗೆ ಹೋಗಿ ಬೆಡ್ ಮೇಲೆ ಮಲಗಿಕೊಂಡು ಮನದಣಿಯೇ ಅತ್ತಿದ್ದಳು. ಅಂದು ರಾತ್ರಿ ಊಟ ಮಾಡದೆ ತಲೆನೋವಿನ ನೆಪವೊಡ್ಡಿ ಅಳುತ್ತಲೇ ಮಲಗಿದ್ದಳು. ಮಗಳ ಪರಿಸ್ಥಿತಿಯ ಅರಿವಿದ್ದ ಜಯಂತಿಯವರು ಅವಳನ್ನು ಒಬ್ಬಳನ್ನೇ ಮಲಗಲು ಬಿಡದೆ ತಾವೂ ಅವಳ ಪಕ್ಕದಲ್ಲಿ ಬಂದು ಮಲಗಿದ್ದರು. ಪುಟ್ಟ ಮಕ್ಕಳನ್ನು ತಬ್ಬಿ ಹಿಡಿದು ಮಲಗುವಂತೆ ಅವಳನ್ನು ತಬ್ಬಿ ಹಿಡಿದುಕೊಂಡು ಮಲಗಿದ ಬಳಿಕ ಜಯಂತಿಯವರು ಅಳ್ಬೇಡ ಕಂದ. ನಾನು ನಿನ್ನೆ ದೇವಸ್ಥಾನಕ್ಕೆ ಹೋಗಿ ನಿನ್ನ ಹೆಸರಲ್ಲಿ ಅರ್ಚನೆ ಮಾಡಿಸಿ ನಿಂಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಬಂದಿದ್ದೀನಿ. ಅಲ್ಲಿ ದೇವರು ಪ್ರತ್ಯಕ್ಷವಾಗದಿದ್ರೂ ತಮ್ಮ ಬದಲಾಗಿ ಒಬ್ಬರನ್ನ ಕಳಿಸಿ ನನ್ನ ಮನದ ಹರಕೆಯನ್ನ ತೀರಿಸೋಕೆ ಸಹಾಯ ಮಾಡ್ತಾ ಇದ್ದಾರೆ. ಖಂಡಿತ ನಿನ್ನ ಮದುವೆ ಆ ಹುಡುಗನ ಜೊತೆ ನಡೆಯಲ್ಲ. ನೀನು ನಿರಾಳಳಾಗಿರು. ನಿನ್ನ ಸಹಾಯಕ್ಕೆ ನಿನ್ನ ಜೊತೆ ಈ ಅಮ್ಮ ಯಾವಾಗ್ಲೂ ಇರ್ತಾಳೆ. ಯಾವುದೇ ಕಾರಣಕ್ಕೂ ಕೆಟ್ಟ ನಿರ್ಧಾರ ಕೈಗೊ ಕೈಗೊಳ್ಬೇಡ ಕಂದ. ನಿನ್ನ ಜೀವನ ಹಾಳಾಗೋಕೆ ನಾನಂತೂ ಖಂಡಿತ ಬಿಡಲ್ಲ ಜಯಂತಿಯವರು ಒಗಟು ಒಗಟಾಗಿ ಹೇಳಿದ್ದರು. ಅಂದು ತಾಯಿಯ ಬಾಯಿಯಿಂದ ಬಂದ ಮಾತು ಕೇಳಿ ಸನ್ನಿಧಿ ಬೆಚ್ಚಿ ಬಿದ್ದಿದ್ದಳು. ಏನೂ ಅರಿಯದ ಮುಗ್ಧ ಮನಸ್ಸಿನ ತನ್ನ ತಾಯಿ ತಂದೆಯ ಎದುರು ವಾದಿಸಿ ತನ್ನ ಮದುವೆಯನ್ನು ನಿಲ್ಲಿಸುತ್ತೇನೆ ಎಂದು ಹೇಳಿದರೆ ಇದು ಸಾಧ್ಯವೇ? ನಂಬಲೇ ಸಾಧ್ಯವಾಗುತ್ತಿಲ್ಲ ಸನ್ನಿಧಿಗೆ. ಆದರೆ ತಾಯಿಯ ಮುಖ ನೋಡಿದರೆ ಅವರು ದೃಢ ಮನಸ್ಸಿನಿಂದ ಹೇಳುತ್ತಿದ್ದಾರೆ. ಪಾಪ ತನ್ನ ತಾಯಿ ತನಗಾಗಿ ಅದೆಷ್ಟು ಕೊರಗುತ್ತಿದ್ದಾರೆ ಎನಿಸಿದಾಗ ಅವಳಿಗೆ ದುಃಖ ಉಕ್ಕಿ ಬಂದಿತ್ತು. ತಾಯಿಯನ್ನು ಬಿಗಿಯಾಗಿ ಅಪ್ಪಿ ಹಿಡಿದುಕೊಂಡು ಅವರ ಎದೆಯಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅತ್ತಿದ್ದಳು ಸನ್ನಿಧಿ. ಮರುದಿನ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ರಜತ್ ಕಾಲ್ ಮಾಡಿದಾಗ ಸಾನು ಕಾಲೇಜಿಗೆ ಹೋಗಿದ್ದರಿಂದ ಅವನ ಕಾಟದಿಂದ ತಪ್ಪಿಸಿಕೊಂಡಿದ್ದಳು. ಆದರೆ ಅದರ ಮರುದಿನ ಅವನು ಅವಳ ಬರ್ತ್ಡೇಗೆ ಒಂದು ಗಿಫ್ಟನ್ನು ಕೇಳಿದ್ದ. ಅದು ಅವಳ ತಂದೆಗೆ ಕಾಲ್ ಮಾಡಿ. ರಜತ್ ಬಯಸುತ್ತಿದ್ದ ಗಿಫ್ಟನ್ನು ತಮ್ಮಿಂದ ಪೂರೈಸಲೇ ಸಾಧ್ಯವಿಲ್ಲ ಎನಿಸಿತು ಜಯಂತಿಯವರಿಗೆ ಮಾತ್ರವಲ್ಲ ಜಯರಾಮ್ ಅವರಿಗೆ ಕೂಡ. ಹಾಗಾದ್ರೆ ಅವನು ಕೇಳಿದ್ದಾದರೂ ಏನು? ಅಂದು ರಜತ್ನ ಬರ್ತ್ಡೇ ಹಿಂದಿನ ದಿನ ಮಧ್ಯಾಹ್ನ ರಜತ್ ಜಯರಾಮ್ ಅವರಿಗೆ ಕಾಲ್ ಮಾಡಿ, ಅಂಕಲ್ ನಾಳೆ ನನ್ನ ಬರ್ತ್ಡೇ. ನಾಳೆ ಇಡೀ ದಿನ ನಾನು ನನ್ನ ಫಿಯಾನ್ಸಿ ಜೊತೆ ಕಳೀಬೇಕು ಅನ್ಕೊಂಡಿದೀನಿ. ನಾಳೆ ನಿಮ್ಮ ಮಗಳಿಗೆ ಕಾಲೇಜ್ಗೆ ಹೋಗ್ಬೇಡ ಅಂತ ಹೇಳಿ. ನಾನು ಈಗಾಗ್ಲೇ ರೆಸಾರ್ಟ್ನಲ್ಲಿ ರೂಮ್ ಬುಕ್ ಮಾಡಿಬಿಟ್ಟಿದೀನಿ. I want to enjoy with her. ನಾನು ನಿಮ್ಮಿಂದ ಮದುವೆಗೆ ಬೇರೆ ಯಾವ ಗಿಫ್ಟನ್ನೂ ಕೇಳಲ್ಲ. ನನ್ನ ಬರ್ತ್ಡೇಗೆ ನಿಮ್ಮ ಕಡೆಯಿಂದ ಇದೇ ಸ್ಪೆಷಲ್ ಗಿಫ್ಟ್ ಅನ್ಕೊಂಡಿದೀನಿ. ಅಮೆರಿಕದಲ್ಲಿ ಇಂಥದೆಲ್ಲ ಕಾಮನ್. ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ನಾನು ಅವಳನ್ನ ಪಿಕ್ ಮಾಡೋಕೆ ಬರ್ತೀನಿ. ಅವಳಿಗೆ ಕಾಲ್ ಮಾಡಿದ್ರೆ ಅವಳು ನನ್ನ ಕಾಲ್ ಪಿಕ್ ಮಾಡ್ತಾ ಇಲ್ಲ. ಅದಕ್ಕಾಗಿ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಅವಳ ಬಟ್ಟೆ ಬರೆಗಳನ್ನೆಲ್ಲ ಜೋಡಿಸ್ಕೊಂಡು ರೆಡಿಯಾಗಿರೋಕೆ ಹೇಳಿ. ಜಯರಾಮ್ ಅವರಿಗೆ ಅದಕ್ಕೆ ಏನೆಂದು ಉತ್ತರ ಹೇಳಬೇಕೆಂದೇ ಗೊತ್ತಾಗಲಿಲ್ಲ. ಮದುವೆಯ ಮೊದಲೇ ರಜತ್ ಮಗಳೊಂದಿಗೆ ಒಂದಿಡೀ ದಿನ ರೆಸಾರ್ಟ್ನಲ್ಲಿ ಕಳೆಯಲು ಇಚ್ಛೆ ಪಡುತ್ತಾನೆಂದರೆ ಅದರ ಅರ್ಥ ಅವರಿಗೆ ಊಹಿಸಲೂ ಸಾಧ್ಯವಾಗಲಿಲ್ಲ. ತಾವು ತಮ್ಮ ಹಠ ಸಾಧನೆಗಾಗಿ ತಪ್ಪು ಮಾಡಲು ಹೊರಟಿದ್ದೇವಾ? ಜಯರಾಮ್ ಅವರಿಗೆ ನಿರ್ಣಯಕ್ಕೆ ಬರಲು ಸಾಧ್ಯವಾಗದೆ ಅಂದು ಪತ್ನಿಯ ಬಳಿ ಬಂದು ವಿಷಯ ತಿಳಿಸಿದ ಜಯರಾಮ್ ಅವರು, ಇನ್ನು ನಾಲ್ಕು ದಿನಕ್ಕೆ ನಮ್ಮ ಮಗಳ ಮದುವೆ. ಆದ್ರೆ ಆ ಹುಡುಗನಿಗೆ ಯಾಕೋ ಆತುರ ಜಾಸ್ತಿ ಅನ್ಸುತ್ತೆ. ಅವನು ರೆಸಾರ್ಟ್ಗೆ ಸಾನುನ ಕಳಿಸಿಕೊಡ್ಬೇಕು ಅಂತ ಹೇಳ್ತಾ ಇದ್ದಾನೆ. ನಂಗೆ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಿನ್ನ ಅಭಿಪ್ರಾಯ ಏನು ಎಂದು ಪತ್ನಿಯ ಬಳಿ ಕೇಳಿದಾಗ ಜಯಂತಿಯವರು ನಖಶಿಖಾಂತ ಉರಿದರು. ಹಳ್ಳಿಯಿಂದ ಬಂದ ಏನೂ ಅರಿಯದ ಮುಗ್ಧ ಹೆಣ್ಣುಮಗಳು ಜಯಂತಿ. ಕುಸುಮಾ ಅವರಿಂದ ವಿಷಯ ತಿಳಿದ ಬಳಿಕ ಅವರು ತಮ್ಮ ಮಗಳಿಗಾಗಿ, ಅವಳ ಒಳ್ಳೆಯ ಭವಿಷ್ಯಕ್ಕಾಗಿ ಪತಿಯ ವಿರುದ್ಧ ಸಿಡಿದೇಳುತ್ತಿದ್ದಾರೆ. ಮಗಳ ಮದುವೆ ನಿಶ್ಚಯ ಮಾಡ್ಬೇಕಾದ್ರೆ ಎಲ್ಲ ಗುಟ್ಟು ಗುಟ್ಟಾಗಿ ಮಾಡಿದ್ರಿ. ಆಗ ನಿಮಗೆ ಪತ್ನಿ, ಮಗ.
ಮಗಳು ಇದ್ದಾಳೆ ಅಂತ ನೆನಪಾಗಿಲ್ಲ. ಆದ್ರೆ ಈಗ ಕಠಿಣ ಪರಿಸ್ಥಿತಿ ಬಂದಾಗ ನಿಮಗೆ ಅಂತಹ ಪರಿಸ್ಥಿತಿಯನ್ನು ಎದುರಿಸೋಕೆ ಸಾಧ್ಯ ಆಗ್ತಿಲ್ಲ ಅಂದಾಗ ಪತ್ನಿಯ ನೆನಪಾಯ್ತಾ ಎಂದು ಪತಿಯ ಮುಖಕ್ಕೆ ಖಾರವಾಗಿ ಕೇಳಿದ್ದರು ಜಯಂತಿ. ಆ ಹುಡುಗನನ್ನ ನೋಡಿದ್ರೆ ಗೊತ್ತಾಗಲ್ವಾ, ಇದುವರೆಗೂ ಹೆಣ್ಣು ಮಕ್ಕಳನ್ನ ನೋಡ ನೋಡೇ ಇಲ್ಲ ಅನ್ನೋ ಹಾಗೆ ನೋಡ್ತಾನೆ. ಅಂತಹ ಹುಡುಗನ ಕೈಗೆ ನಮ್ಮ ಮಗಳನ್ನ ಕೊಟ್ರೆ ಗಿಣಿಯ ಹಾಗೆ ಸಾಕಿದ ಮಗಳನ್ನ ಗಿಡುಗನ ಕೈಗೆ ಕೊಟ್ಟ ಹಾಗೆ ಆಗುತ್ತೆ. ಅವನಿಗೆ ನಮ್ಮ ಮಗಳನ್ನ ನೋಡಿದಾಗ ಆದಷ್ಟು ಬೇಗ ಈ ಹುಡುಗಿಯನ್ನ ಕುಕ್ಕಿ ಕುಕ್ಕಿ ತಿನ್ನೋ ಆಸೆಯಾಗಿದೆ. ಅದಕ್ಕಾಗಿ ಅವನು ಉದ್ದೇಶಪೂರ್ವಕವಾಗಿಯೇ ರೆಸಾರ್ಟ್ಗೆ ಕರ್ಕೊಂಡು ಹೋಗೋದು ಅವನ ಬರ್ತ್ಡೇ ಗಿಫ್ಟ್ ಅಂತ ಕೇಳ್ತಾ ಇರೋದು. ನಿಮಗೆ ಅಷ್ಟು ಅರ್ಥ ಆಗಲ್ವಾ? ನನಗೆ ಆ ಹುಡುಗ ಹಿಡಿಸಿಲ್ಲ. ಇನ್ನು ನನ್ನ ಮಗಳನ್ನ ಅವನ ಜೊತೆ ಕಳಿಸ್ತೀನಾ? ಇಲ್ಲ ಎಂದು ನೇರವಾಗಿಯೇ ಹೇಳಿದರು ಜಯಂತಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನ್ನನ್ನು ಸಪೋರ್ಟ್ ಮಾಡಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.